ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ರಾ? I hope ನೀವೆಲ್ಲರೂ ತುಂಬ ಚೆನ್ನಾಗಿದ್ರಾ ಅನ್ಕೋತೀನಿ. ನಾನು ತುಂಬ ಚೆನ್ನಾಗಿದ್ದೀನಿ. ಬರ್ರಿ, ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡಮಿ. ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ನನ್ನ ವ್ಲಾಗು, ನನ್ನ ಚಾನಲ್ಲು ನಿಮಗೆಲ್ಲ ಇಷ್ಟ ಆದ್ರೆ ಒಂದು ಲೈಕ್ ಮಾಡಿರಿ, ವೀಡಿಯೋ ಇಷ್ಟ ಆದ್ರೆ ಒಂದು ಲೈಕ್ ಮಾಡಿರಿ. ಹಾಗೆ ನನ್ನ ವ್ಲಾಗ್ ಯಾರ್ಯಾರು ನೋಡ್ಲತ್ರಿ ಅವರು ಒಂದು ಸಬ್ಸ್ಕ್ರೈಬ್ ಮಾಡಿರಿ, ಆಲ್ ಅಂತ ಬೆಲ್ ಐಕನ್ ಕ್ಲಿಕ್ ಮಾಡಿ ಆಲ್ ಅಂತ ಹೊಡೀರಿ. ಇದು ಬಂದು ನಾನು ಆಷಾಢದಾಗ, ಅಂದ್ರೆ ಶ್ರಾವಣ ಸ್ಟಾರ್ಟ್ ಆಗೋಕ್ಕಿಂತ ಮುಂಚೆ ಆಷಾಢದಾಗ ನಮ್ಮ ಮನೆಯವ್ರದ್ದು ಮೌಶಿ ಊರಿಗೆ ಹೋಗಿದ್ದೇವೆ ಬೋನಾಲ್ ಸಲುವಾಗಿ. ಆಷಾಢದಾಗ ಬೋನಾಲ್ ಮಾಡ್ತಾರಲ್ವ, ಅದ್ರ ಸಲುವಾಗಿ ಬೋನಾಲ್ಕಂತ ಹೋಗಿದ್ದೇವೆ. ಆ್ಯಕ್ಚುಲಿ ನಾನು ಇದು ಸೆಕೆಂಡ್ ಟೈಮು ಅಲ್ಲಿಗೆ ಹೋಗೋದು. ಮದುವೆ ಮ್ಯಾರೇಜ್ ಆಗಿದ್ದು ಒಂದು 2 ಮಂತ್ಸ್ಗೆ ಹಂಗೆ ಹೋಗಿದ್ದ, ಅಂದ್ರೆ 2 ಮಂತ್ಸ್ಗೆ ಬೋನಾಲ್ ಇತ್ತು. ಮತ್ತು ಈಗ ಸೆಕೆಂಡ್ ಟೈಮ್ ಹೋಗ್ತಾ ಇರೋದು ಬೋನಲ್ಕ. ಇನ್ನು ಬಾ ಅಂತ ನಮಗೆ ಫೋನ್ ಹಚ್ಚಿರು. ಆ್ಯಕ್ಚುಲಿ ನಾವು ಬೋನಲ್ಗೆ ಹೋಗ್ಬೇಕಂತೆ ಅವ್ರ ಊರಿಗೆ ಹೋಗಿದ್ದಿಲ್ಲ. ಹಾಗಾಗಿ ಜಾಸ್ತಿ ದಿನ ಆಗಿದ್ಮೇಲೆ ಅಲ್ಲಿ ಬೋನಲ್ಗೆ ಹೋಗಿದ್ದೇವೆ. ಅಲ್ಲಿ ಏನೇನಾಯಿತು ಏನೇನಿಲ್ಲ ಅಂತ ಮುಂದೆ ವ್ಲಾಗ್ನಾಗ ನೋಡ್ರಿ, ಓಕೆನಾ? ಬರ್ರಿ, ಹಾಗೆ ವೀಡಿಯೋ ಇಷ್ಟ ಆದ್ರೆ ಒಂದು ಲೈಕ್ ಮಾಡಿರಿ. ಅಲ್ಲಿ ಹೋಗ್ಲಕ್ಕ ನಮಗೆ ನೈಟ್ ಆಗಿತ್ತು. ಇನ್ನು ನೈಟ್ ಎಲ್ಲ ನಾವು ಮೆಹಂದಿ ಹಚ್ಕೊಂಡಿದ್ದೇವೆ. ಇನ್ನು ಮಾರ್ನಿಂಗು ನಮ್ಮ ಜಾನ್ಗೆ ಕಾಲಿಗೆ ಮೆಹಂದಿ ಹಚ್ಚಿನಿ. ಆಕಿ ಯಾವ ಥರ ರಿಯಾಕ್ಷನ್ ನೋಡ್ರಿ.
ಏನು ಬೇಡ, ಕಾಲಿಗೆ ಮೆಹಂದಿ ಕೆಡ್ಸ್ಕೊತಿ, ಇರಲಿ ಸ್ವಲ್ಪ ತಿಕ್ಕ. ಮಮ್ಮಿ ಹಾಕೊಂಡಿಲ್ಲ, ಎಷ್ಟು ಚಂದ ಕಾಣತ್ತದ. ಅಮ್ಮ ಭಾರಿ ಕಾಣತ್ತಾಳ ಕೆಲಸ ಅಲ್ಲ ಜಾನ. ನಡಿ, ಎದ್ದು ನಡಿ.
ನೀರ್ ತಾ ಕುಡಿಲಾಕ, ಕುಡಿಲಾಕ ನೀರ್ ತಾ. ಹಂಗ ನೀರ್ ತಗೊಂಡ್ ಕುಡಿಲಾಕ ಏನಾಗಲ್ಲ ಕಾಲಿಗೆ ನಡಿ.
ಅಯ್ಯೋ, ಏನೈತಿ ಕಾಲಿಗೆ? ಏನೋ ಆಧಾರಪ್ಲೆ ನಡಿಲತ್ತ ಅವ. ಏನಾಗಲ್ಲ, ಇರ್ಲಿ ಇರ್ಲಿ, ಬಾ, ನೀರಂತ ಕುಡು. ಹಾಂ, ರಂಗೋಲಿ ಹೋಯ್ತು, ಮತ್ತೆ ಹಾಕ್ಲಾಕ ಬರ್ತದ. ಹೋಲದು ಆಕಿ ಎಲ್ಲ ಮಿನು ಬಟ್ಟಿ ಒಗಿಲತ್ತಾಳಿಲ್ಲ, ಅಲ್ಲೇ ತಿರ್ಗಾಡತ್ತ. ರಂಗೋಲಿ ಓಡಾಡತ್ತಿಲ್ಲ.
ಕತ್ತಲು ಕತ್ತಲಾಗ್ಯದ ನೋಡು.
ಹಾಂ.
ಈ ಹೂವ ಕರ್ದ ನೋಡಿ, ಇನ್ನ ಬ್ಯಾರಲ್ದಾಗ ಅದ ಇನ್ನ.
ಇವು ಹೂವು ಚಂದ ಕಾಣ್ತಾವ ಬೆಳ್ಳು.
ಮಾಮನ್ ಹಂಗೆ.
ಇರ್ಲಿ ಮಮ್ಮಿ, ಸ್ವಲ್ಪ ಹೊತ್ತೇ ಇರ್ಲಿ. ಇವು ತಂದಾರ ಇವು.
ಕೇಕ್ ತಂದರ್.
ಚರ ಯಾಕೋ ಬಾಡೋಗಿದಪ್ಲೆ ಅವಲ್ಲ.
ಅವಕ್ಕ ಅದು ಮೀನ್ ಕಪಡ್ದಾಗ ಹಾಕಿ ತುಂಬ್ಕೊಂಡ್ ಬಂದಾರ.
ಇರ್ಲಿ ಒಂದ್ ಸ್ವಲ್ಪ ಹೊತ್ತು.
ಯಾಕ?
ನೀವು ಫ್ರಾಕ್ ಹಾಕೊಂಡ್ರೆ ಚಂದ ಕಾಣಲ್ಲ ನೋಡು. ಫ್ರಾಕ್ ಹಾಕೊಂಡ್ರೆ ಮೆಹಂದಿ ಇಲ್ಲೋಯ್ತಂದ್ರ.
ಬಂದಿ ಅಬ್ಬಾ, ಜಾನು ನೋಡಿ ಅವ್ವ, ಎಷ್ಟ್.
ವಾವ್ ಅಂತಾರ ಪಪ್ಪ. ಇರ್ಲಿ, ಹಂಗೆ ಓಡ್ಯಾಡೋ, ಇರ್ಲಿ, ಓಡ್ಯಾಡ. ಹಿಂಗ ಹಿಂಗ ಏನು ಮಾಡಿದ್ರು ಏನಾಗಲ್ಲ.
ಎತ್ತೊಳಗತ್ತಂತ.
ನಿಂಗೆ ಚೈನಾ ಬೇಕಿಲ್ಲ? ಚೈನಾ ಹಾಕೋತಿಲ್ಲ, ಹಾಯ್ಕೋತಿಲ್ಲ. ನಿಂಗೆ ಬಿಸಿ ಕೊಡ್ಲಿ? Cream biscuit, cream biscuit. ನೀನು ತಿಂದಿದ್ದು ನೋಡಿ, ಜಲಿ ಬಿಸ್ಕಿಟ್ ತಿನ್ಬೇಕು.
ಹೊಲ್ದವ್ರು ಹೋಗಿ ನಾ ಅಮ್ಮಗೆ ಕರೀತೀನಿ, ಅಮ್ಮಗೆ ಬಂದ ಮೇಲೆ ಕೊಡ್ತೀನಿ.
ಕರೆಂಟ್ ಚಂದ ಕರೆಂಟ್ ಇತ್ತು ಮತ್ತೆ ಹೋಗೈತಿ.
ಅದ್ರದ್ದು ಕಟ್ತಾರ ಬಾಬಾ ಹೂವು. ನೆಕ್ಸ್ಟ್ ಅದ ಅದಕ್ಕ ಇಲ್ಲ.
ಅದ್ರಾಗ ಅಂಡಿಗಳವ.
ಅವ.
ತೆಗ್ದಿ ನೋಡು.
ತೆಗಿಬಾರ್ದು, ಮುಟ್ಟಬಾರ್ದು. ಮುಟ್ರು ಇದಾಯ್ತು.
ಅವ.
ಇಲ್ಲ ಇಲ್ಲ, ಇನ್ನ ಸಣ್ಣದು. ಕಾಲಿಗೆ ಹಚ್ಕೊಂಡಿದ್ನಿ, ಕೈಗೆ ಹಚ್ಕೊಂಡಿಲ್ಲಿ.
ಇದಕ್ಕೆ ಸಣ್ಣದದ ಇಲ್ಲಡಿಕ, ಸಣ್ಣದು.
ಹ್ಞೂ, ಇಲ್ಲ, ಇನ್ನ ಎಲ್ಲಿಗೆ ಹೋಗ್ಯದ?
ದೂರ ಏನಾಯ್ತು? ಹಾ ಮಮ್ಮಿ?
ಹಾಂ.
ಮಮ್ಮಿ, ಅದು
ಜೇಜಿಬಲ್ ಬರ್ತಿಲ್ಲಿ.
ಮಮ್ಮಿ.
ಅದು ತೊಗೊಂಡು ಏನು ಮಾಡ್ತಿ? ಮಸ್ತ್ ಹೂವು ಅವು ಮನ್ಯಾಗ, ಹೂವು ಬುಕ್ಕುಳವು ಮನ್ಯಾಗ.
ತೆಳ್ಳು ಮಾಡ್ತೀನಿ ನಾವು ಬಂದಾಗ.
ತೆಳ್ಳಗಾದ್ರೆ ಏನಂದ್ರು ಕಡಕ್ ಆಯ್ತಾವ.
ಕಡಕ್ ಬೇಕು.
ಹ್ಞೂ, ಇದು ತೆಗ್ದಿಟ್ಟು ಬರ್ತೀನಿ. ಇಷ್ಟು ಘನ ಬಜ್ಜ. ಎಲ್ಲಿದ್ದೀವ್ರ ಬಲಿ? ಮೀನು ಜಾನು ಅಮ್ಮು ಎಲ್ಲಿ?
ಗಾಯತ್ರಿ ಹಾಸ್ಪಿಟಲ್ ಅಂತ.
ಇದು ಯಾರು ಬಂದಿದ್ದು?
ಮನಿ ಪ್ಲಾಂಟ್ ಅಂತಾರ್ರಿ.
ಕುಂಡದಾಗ ಹಾಕ್ಬೇಕು ನೋಡ್ರಿ ನಮ್ಮ ಸಂಡಾಸ್ ಬಲ್ಲಿ.
ಅದು ಹೇಳಲ್ ಕೇಳಲ್ದೇನೆ ತಗೊಂಡ್ ಹೋಗ್ಬೇಕು.
ಚಂದ ಹೊಡಿತಂದ್ರ.
ಯಾರ ಮನೇಲಿಂತ ಬಿ ಹೇಳಿ ತಗೊಂಡ್ ಹೋಗ್ಬಾರ್ದು.
ಮದಿ ಹೆಂಗ್ ಬರ್ತದೆ? ತೆಗಿಲ ಬರೋ.
ಕಿಟ್ಟಿಟ್ ಕಿಟ್ಟಿಟ್ ಮುರ್ಕೊಂಡು ಹೋಗ್ಬೇಕು ರೀ.
ಹಂಗಿನೇ ಮದಿ ಬರ್ತದ.
ಪಂಟಿನೇ ಬೇರ್ಗೀರ್ ಬರಲ್ಲ ಅದು. ಪಂಟಿ ಹಚ್ಚರ ಒಣ ನೀರಾಗ ಬಿಡ್ರಿ, ಇಂಥ ಬಾಟಲ್ದಾಗ ನೀರಾಗ ಇಟ್ರ ಬಿ ಬೆಳಿತಾವ.
ಆಗ ನಿಮ್ಗೆ ಇದ್ರಾಗ ಏನಾಗತ್ತದ? ಬಾಟಲ್ದಾಗ.
ಬಾಟಲ್ದಾಗ ಇಟ್ರ ಬಿ ಬೆಳಿತಾವ.
ರೊಕ್ಕ ಬರ್ತಾವಂತ, ರೊಕ್ಕ ಮಾಡಂದ್ರೆ ರೊಕ್ಕ ಬರ್ತಾವ ಇದು.
ಹೆಂಗ್ ಹೆಂಗ್ ಬರ್ತವ ಅಂತ.
ಯಾರು ಅಂದ್ರು ಈಗ ಅಂತ ಹೊಟ್ಟೆ ಏನು ಆ ಸರಿ ಕರ್ದ.
ಏನ್ ಆರಾಮ್ ಪಾಳ್ಯಾಗ ಹಚ್ಚ ಅಲ್ಲಿ ಹೊಂಟ.
ಹ್ಯಾಂಗ ಬರೋಲ್ಲ, ಮೆಹನತಿ ಮಾಡಿದ್ರು ರೊಕ್ಕ ಬರ್ತಾವ. ಮೆಹನತಿ ಮಾಡಿದ್ರು ಮನೆ ಮಾಡ್ಕೊಂಡು ಹೆಂಗ್ ಸಿಗ್ತಾವ?
ನಮ್ಮಲ್ಲ ನಮ್ಮ ಓನರ್ ಹಚ್ಚಾವಲ್ಲ, ಅದು ಬಾಡ್ಲ ಐತಲ್ಲ, ಆಮೇಲೆ ರೊಕ್ಕನೇ ಇರಲ್ಲ. ಅಜ್ಜರ ಚಿಗಿಲತ್ತಿತ್ತು ಅಂದ್ರೆ ರೊಕ್ಕ ಯಾ ಕಡೆಯಿಂದರ ಬರ್ತಾವ.
ಖರೆ ಬಿ ಮಾಮ, ಅವು ಯಾಕಡಿಂದೇ ಆಗಲ್ಯಾಕ, ಒಟ್ಟು ನಮ್ದೇ ಮೆಹನತಿ ಮಾಡಿವೆ.
ಕುಡೋರು ಕೊಡ್ತಾರ.
ಕುಡ್ತಾ.
ಆ ಮೆಹನತಿ ಮಾಡಿದ್ರೆ
ಈಗ ಅವ್ರು ಹಚ್ಚಾರ ಅಂಬದು ನಮಗ್ ಬಿ ಒಂದೊಂದ್ ಸರ್ತಿ ಹಂಗೆ ಅನಿಸ್ತದ. ಈಗ ಒಂದೊಂದ್ ಸರ್ತಿ ಅದು ಚಂದ ಬೆಳೆಯತ್ತದ, ನಮಗ್ ಬಿ ರೊಕ್ಕ ಇರ್ತಾವ. ಒಂದೊಂದ್ ಸರ್ತಿ ಅಸಲೇ ಇರಲ್ಲ.
ಕುಡೋರು ಕೊಡಲ್ಲ ನಮ್ಗೆ.
ಎಲ್ಲ ಮೆಹನತಿ ಮಾಡಿದ್ರೆ ಎಲ್ಲ ಸಿಗ್ತಾವ, ರೊಕ್ಕ ಸಿಗ್ತಾವ. ಮೆಹನತಿ ಮಾಡೋ ರೊಕ್ಕ ಸಿಗೋದು.
ಹಂಗಂತಂದ್ ಮಣ ಅದು ಗಿಡ ಹಚ್ಚಿಟ್ಟಿ ಮನ್ಯಾಗ ಕುಂತ್ರೆ
ರೊಕ್ಕ ಸಿಗ್ತಾವ.
ಬಾ ಬಾ ಅನ್ಬೇಕು.
ಬಾ ಬಾ ಹೆಂಗೆ ಸಿಗ್ತದೆ? ನಾವು ಮೆಹನತಿ ಮಾಡಿ ನಮಗೆ ಮೆಹನತಿ ಮಾಡಿದ್ರೆ ರೊಕ್ಕ ಸಿಗ್ತಾವ ಎತ್ತರ.
ಫೋನ್ ವಿಷಯ.
ಟಿಫಿನ್ ಏನ್ ಮಾಡೋದು ನಾವು?
ಹಿಂಗೆ ಮಾಡಬಾರ್ದು.
ಕುಡಿಯಕ್ಕೆ ತುಂಬ ಬಂದಿನಾಗ ಮಾಡೋದು.
ದಂಧೆ ಮಾಡಬೇಕು. 100 ರೂಪಾಯಿ ದಂಧೆ ಮಾಡಿ 100 ರೂಪಾಯಿ ಸರಿ ಕೊಡ್ಬೇಕು.
ಏನೇ ಇದ್ರು ಸುಮ್ಮನೆ ಎತ್ತ ತಗೊಂಡ್ರೆ ತಿರುಗ್ತೈತೆ.
ಇಕ್ಲೆ ಅದೇ.
ಆಯ್ತು ಮಾಡಿ.
ಇಲ್ಲ.
ಮನ್ಯಾಗ ಇಕ್ಕಿದ್ರೆ ಇಕ್ಕಿನಾಗ ಖರೆ.
ಇದ್ರ
ನೀವೇ ಹಾಕ್ತಿರ್ಲ ಮನ್ಯಾಗ ಅದ್ರಲ್ಲಿ ಮತ್ತೆ.
ಇದು ನೀರಿಂಗೆ ಇರ್ಬೇಕಲ್ಲ, ಅದೇ ಚಲೋ ನೀರಿಗೆ.
ಬಿಸಿ ನೀರಿಂದ ಅವೆಲ್ಲ.
ಏನ್ ಮಾಡತ್ತೆ ಜಾನು? ಯಾರಿಗೆ ಮಾಡಾಕ್ತದಿ? ಅದ್ರ ಕೂದಲ್ ನೋಡ್, ಕಸ ನೋಡಿಕ. ಕೂದಲ್ ಹಿಂಗೆ ಮಾಡಿ ತಿನ್ನಿಸ್ತಾರೆ ಯಾರಿಗನ? ಇಕ್ಕ ಇಕ್ಕ ಅಂತ.
ಯಾಕೆ ಈಗ ಒಲಿ ಯಾಕದು?
ಮಾಡು.
ಹಂಗೆ ಆಯ್ತು ಅದು.
ತೋಲವಾ.
ಅದು ಬೆಂಕಿ ಒಳಗೆ ಹಂಗೆ ಇರಲ್ಲ ಅದು.
ಒಂದ್ ಕಟ್ಟಿಗೆ ಹಾಕಟ್ ಬರ್ತಾರ.
ಕುಕ್ನಿ ಅದನೇ ಮನ್ಯಾಗ.
ಮೇನ್ ಕಪಡ ಇರ್ತ.
ಮೇನ್ ಕಪಡ ವಾಸನೆ ಆಯ್ತದೆ.
ఉంది ఆడ నుంచి ఈడికి గుంజుకొచ్చిన ಹೊಗಿ ಹೊಂಟದ ಹ್ಞೂ ಅನ್ಕೋತ.
ವಾಯ್ಸ್ ಕಟ್ ಮಾಡ್ತಿ?
ಹಾಂ.
ನಿಂದ ಅಸ್ತೇನು?
ಹ್ಞೂ, ಡೈರೆಕ್ಟ್ ಕೊಡು ಅಂದ್ರೆ ಡೈರೆಕ್ಟ್ ಭೀ ಕೊಡ್ತೀನಿ. ಅದಕ್ಕೆ ಇಂಥವೆಲ್ಲ ಏನರ ಬೇರೆವೆಲ್ಲ ಬರ್ತಾವಲ್ಲ ವಾಯ್ಸು, ಅದ್ರ ಸಲಕ್ಕೆ ಕಟ್ ಮಾಡ್ತೀನಿ. ಮಾಮಿ ಅಡ್ಗೆ ತೊಗೊಂಡ್ರೆ ತೋಲ್ ನೇಮ ನಿಷ್ಠೆ ಇರ್ತದಲ್ಲ ರೀ. ಇಲ್ಲಿ ನಮ್ಮ ಮಾಮಿಗೆಲ್ಲ ಕೇಳತ್ತಿದ ಅಂದ್ರೆ ಇವರು ನಮ್ಮ ಮಾಮಿದು ತಂಗಿ, ಅವ್ರಿಗೆ ಅಡ್ಗೆ ಬಗ್ಗೆ ಎಲ್ಲ ಕೇಳತ್ತಿದ. ಹಾಗಾಗಿ ವಾಯ್ಸು ಕಟ್ ಮಾಡಬೇಕಾಗ್ಲತ್ತದ. ಯಾಕಂದ್ರೆ ಅದ್ರದ್ದು ಅಂದ್ರೆ ಅಡ್ಗೆ ಅಂತಾರಲ್ವ, ಅವ್ರ ರೂಢ್ಯಾಗ ಅದ ನೋಡ್ರಿ, ಅದೇ ಅದ್ರದ್ದು ಏನೇನು ಅದ ಏನೇನಿಲ್ಲ ಅಂತ ನಾನು ಕೇಳತ್ತಿದ.
ಹೂವು ಇದು ಚಂದ ಅನ್ಸುದಿಲ್ಲ ಜಗ್ಗಿ.
ಹ್ಞೂ.
ನಾ ಮಾಡ್ದೆ ಅಂದ್ರೆ ನಾ ಭೀ ಹೂವು ಹಚ್ತೀನಿ, ಇವ್ರು ಮಾಡೋರು ಹಚ್ಚಲ್ಲ. ನಾ ತಂದು ಕೊಟ್ರೆ ಹಚ್ತಾರೆ.
ನಾ ಹಚ್ಚಲ್ಲ, ನಿಮ್ಮ ಮಾಮ ನೋಡ್ಬೇಕು.
ನಂಗೆ ಫೋಟೋ ಸುದ್ದಾಗ ತೊಳೆಗುಡಲ್ಲ.
ತೋಲ್ ತೋಲ್ ಫೋಟೋ ಹಚ್ತಾರ ಮಾಮ, ತೋಲ್ ತೋಲ್ ಹೂವು ಹಚ್ತಾರ, ಫೋಟೋ ಹಚ್ತಾರಲ್ಲ.
ಕಿಂಗೆ ಇರ್ಬೇಕು, ಜಾಸ್ತಿ ಇದ್ರು ಭೀ ಇಲ್ಲ, ಥೋಡೆ ಇದ್ರು ಭೀ ಇಲ್ಲ, ದೊಡ್ಡ ದೊಡ್ಡ ಫೋಟೋ ಇರ್ಬೇಕು. ಹಿಪ್ಪಳಗಾದಾಗರ ಕಿಟು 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 ಕಿಟುನೇ <laughs> ಮತ್ತೊಂದು ಗಂಟೆ ಬೇಕು ಅವಕ್ಕೆ.
ಈಗ ಯಾತನ ಆಯ್ತು ನೋಡಿಕ, ನಾ ಬರ್ದಿ ಎಷ್ಟ್ ಬೀಳತೈತು? ಬೀಳತ್ತ ಇಲ್ಲ.
ಇದು ದೇವ್ರಿಗೆ ತಾಳಿ ಮಾಡ್ಸಿರಿ?
ಇಲ್ಲ.
ರೆಡಿಮೇಡ್. ಕೆಳಗ ಕುಳ್ಳಿ ಇಡೋ ಬದ್ಲಿ ತಾಮ್ರದ ಇಡ್ಬೇಕಿಲ್ಲ.
ತಾಮ್ರದ ಇಟ್ರ ಕರ್ರು ಕರ್ರು.
ಕರ್ರುಗಲ್ಲ.
ಹಂಗಂದೆ ತಾಮ್ರದ ಇಕ್ಲ. ಅದು ಕುಳ್ಳಿ ಅವೇ ಅಕ್ಕೆ ಹೇಳ ತಾಮ್ರದ ಇಕ್ಕ.
ನಮ್ಮ ಜಾನು ಪೂರಿ ಮಾಡ್ಕೊಂಬಂದಳ, ಅವ್ವ ಕರ್ದು ಕೊಟ್ಟಾಳ. ತಿಂತಿ. ಅದು ಎದ್ರೆದ್ರಾಗ ಆಡ್ಸಿದ, ಎದ್ರಾಗಿಲ್ಲೋ? ಎಣ್ಣಿದಾಗ. ಮತ್ತ ಅವ್ವ ಎಣ್ಣಿದಾಗ ಕರ್ದಾಳ. ಅದು ಎದ್ರೆದ್ರಾಗ ಆಡ್ಸ್ಯಾಳ ಏನೋ ಅಂದ್ರೆ ಎಣ್ಣಿದಾಗ ಕರ್ದಾಳ ಅಂತವ್ವ.
ಎದ್ರಾಗ ಎದ್ರ ಹಾಕಿಂದೆಲ್ಲ ಎಣ್ಣೆ ಕರ್ದಾಳ ನಿಮ್ಮ ಆಯಿ.
ತಿಂತಿ ಈಗ ಅದು ತಿಂತಿ. ಮಮ್ಮ ಮಾಡಾಟ ಆಮೇಲೆ. ಜೇಜಿಗೆ ಹೋಗಿ ಬರಮ್ಮಿ, ಜೇಜಿಗೆ ಹೋಗಿ ಬಂದ ಮೇಲೆ ಮಮ್ಮ ಮಾಡಾಟ.
ಸೂಪರ್ ಆಗ್ಯದಂತ.
ಅದು ಜೇಜಿಗೆ ಇಡ್ತ್ಯಾ? ಜೇಜಿಗೆ.
ಪೂರಿ ಅದು ನಿಕ್ಕಲ್ಲ ಕಡೆ ಮೊಸರು ಅನ್ನ ಎರಡು ಬಜ್ಜಿ.
ಕೆಂಪು ಕುಕುಮ ಕೆಂಪು.
ಮುಡ್ಕಿನ್ ತೋಕ ಅಪ್ಪ ಚೆಲ್ಲ ನೋಡಕ್ಕೆ.
ಜಾನು, ಗೆಟ್ ಅಪ್.
ನೀ ಬಿ ಗೆಟ್ ಅಪ್. ನೀ ಬಿ ಚೆಲ್ಲಿಗೆ ಹೋಗ್. ಸಾಕಂದಿದ ಈ ಕೈ ಹಾಕ್ದಿಲ್ಲ ಅಂದ್ರೆ ಹೊಡಿತ ನೋಡು.
హలో హలో హలో, అబ్బాయి నచ్చడా?
నువ్వైనా చెప్పు బాబు, అబ్బాయికి ఏం తక్కువ?
అన్నీ ఎక్కువే, కాకపోతే పేరే వాళ్ళు.
పేరా?
వీరశివుడు ఏంటండి వైల్డ్గా? ఏ సాంబశివుడో సదాశివుడు అయినా పర్లేదు కానీ పేరు తగ్గట్టే సూములు దిగాడు, వైట్ అండ్ వైట్ వేసుకున్నాడు, కళ్ళ కళ్ళజోడు పెట్టుకున్నాడు, ఓకే.
ಇನ್ನು ಇಲ್ಲಿ ಬಂದು ನಾವು ಎಲ್ಲ ದೇವರಿಗೆ ಉಡಿ ಅಕ್ಕಿ ಒಯ್ಬೇಕು ಮತ್ತು ನೈವೇದ್ಯ ಒಯ್ಬೇಕು. ಇನ್ನು ನಮ್ಮ ಮಾಮಿಯವರು ಕೋಳಿಲಿಂತ ಮಾಡ್ತಾರೆ. ಅಂದ್ರೆ ಬೋನಲ್ ಅಂದ್ರೆ ಕೆಲವೊಬ್ಬರು ಆಡು ತೊಗೊಂಡು ಆಡು ಒಯ್ದು ದೇವ್ರ ಬಳಿ ಪೂಜೆ ಮಾಡಿ ಅದನ್ನು ದೇವ್ರ ಬಳಿ ಏನಂತಾರೆ ಕೊಡ್ತಾರಲ್ವ, ಬಲಿ ಕೊಡ್ತಾರಲ್ವ, ಆ ಥರ. ಬಟ್ ನಮ್ಮ ಮಾಮಿಯವ್ರು ಏನಂದ್ರೆ ಕೋಳಿಲಿಂದ ಮಾಡತ್ತಾರ. ಹಾಗಾಗಿ ಫಸ್ಟು ಉಡಿ ಅಕ್ಕಿ, ದೇವ್ರಿಗೆ ಒಂದು ಸೀರೆ ಮತ್ತು ಹಾಗೆ ತುಂಬಿದ ಹೆಮ್ಗಿದಾಗ ನೀರು ಮತ್ತು ಒಂದು ಕೋಳಿ ನೈವೇದ್ಯ ಅವೆಲ್ಲ ತೊಗೊಂಡು ಹೋಗಿ ಒಂದು ಸರ್ತಿ ಪೂಜೆ ಮಾಡಿಸ್ಕೊಂಡು ಬರಬೇಕು. ಇನ್ನು ಮತ್ತೆ ಒಂದು ಸರ್ತಿ ಬೋನಾಲ್ ತೊಗೊಂಡು ಹೋಗಬೇಕು ಮನೇಲಿಂತು. ಇನ್ನು ಫಸ್ಟ್ ಟೈಮ್ ಭೀ ಬೋನಾಲು ನಾನೇ ಎತ್ಕೊಂಡಿದ್ದೆ, ಈ ಸರ್ತಿ ಭೀ ನಾನೇ ಎತ್ಕೊಲತ್ತೀನಿ. ಹಾಗಾಗಿ ಅಂದ್ರೆ ಫಸ್ಟ್ ಈಗ ಹೋಗಿನಲ್ವ, ಇನ್ನು ಸೊಸೆ ಅಂತಂದು ಇನ್ನು ನಾನೇ ಎತ್ಕೋಬೇಕಾಯ್ತದ. ಹಾಗಾಗಿ ಬೋನಲ್ಲೆಲ್ಲ ಎತ್ಕೋಬೇಕು. ಈಗ ಫಸ್ಟು ಒಂದು ದೇವ್ರಿಗೆ ಹೋಗಿ ಉಡಿ ಅಕ್ಕಿ ಅದು ಎಲ್ಲ ತೊಗೊಂಡು ಇಟ್ಕೊಂಡಿದ್ದೇವಲ್ವ, ದೇವ್ರಿಗೆ ಬಳೆ ಮತ್ತು ಅರ್ಶಿಣ ಕುಂಕುಮ ಸೀರೆ ಕುಬ್ಸ ಅವೆಲ್ಲ ತೊಗೊಂಡಿದ್ದೇವಲ್ಲ, ಇವೆಲ್ಲ ರೆಡಿಯಾಗಿ ದೇವ್ರಿಗೆ ಹೋಗಿ ಮತ್ತು ನಿಂಬೆ ಹಣ್ಣು ಭೀ ತೊಗೋಬೇಕು. ಹಾಗಾಗಿ ನಾನು ಫ್ರಿಜ್ನಾಗ ಬಂದು ನಿಂಬೆಕಾಯಿ ಹಣ್ಣು ತೊಗೊಳಕ್ಕಂತ ಬಂದೀನಿ. ಇನ್ನು ಇವೆಲ್ಲ ತೊಗೊಂಡೋಗಿ ದೇವರಿಗೆ ಉಡಿ ಅಕ್ಕಿ ಹಾಕಿ ಮತ್ತು ಕೋಳಿ ಕಟ್ ಮಾಡ್ಕೊಂಡು ಬರಬೇಕು. ಹಾಗಾಗಿ ಎಲ್ಲ ರೆಡಿ ಮಾಡ್ಲತ್ತಿದ್ದೇವೆ ಎಲ್ಲ. ಇವೆಲ್ಲ ನಮ್ಮ ಕಡೆ ಇರಲ್ಲ, ಅಂದ್ರೆ ನಮ್ಮದು ಕರ್ನಾಟಕ ಸೈಡ್ ಏನೂ ಬೋನಲ್ಲು ಅದು ಏನೂ ಮಾಡಲ್ಲ ಹೆಚ್ಚಿಗೆ. ಬಟ್ ಈ ಕಡೆ ತೆಲಂಗಾಣ ಸೈಡ್ ಅಂತೂ ಫುಲ್ಲು ಬೋನಲ್ ಅಂದ್ರೆ ಒಂದು ಮಂತ್ ಫುಲ್ ಆಷಾಢ ಫುಲ್ಲು ಬೋನಲ್ಲೇ ಮಾಡ್ತಾರೆ. ಹಾಗಾಗಿ ಇಲ್ಲಿ ಭೀ ಅಂದ್ರೆ ಫ್ರೈಡೇ ಹಾಗಿತ್ತು ಆ್ಯಕ್ಚುಲಿ. ಹಾಗಾಗಿ ನಾನು ಗುರುವಾರ ಬಂದಿದ್ದ ಊರಿಗೆ. ಗುರುವಾರ ನೈಟ್ 7:30 ಹಂಗಾಗಿತ್ತು ನಂಗೆ ಬರ್ಲಾಕ. ನಮ್ಮ ಮನೆಯವರು ಶುಕ್ರವಾರ ದಿನ ಡ್ಯೂಟಿ ಮುಗಿಸ್ಕೊಂಡು ಒಂದು 1:30 2ಕ್ಕೆ ಹಂಗೆ ಡೈರೆಕ್ಟ್ ಬೋನಲ್ ಟೈಮಿಗೆ ಹಂಗೆ ಬಂದಿರು ಅವರು. ಹಾಗಾಗಿ ನಾವು ಸಂಡೇ ಇತ್ತು ಅಂದ್ರೆ ನಮ್ಮ ಮನೆಯವರು ನಾನು ಒಮ್ಮೆಗೆ ಬರಬೇಕಂತಿತ್ತು. ಬಟ್ ಸಂಡೇ ಇರಲಿಲ್ಲ, ಏನೋ ದೇವ್ರಿಗೆ ಇದು ಮಾಡ್ತಾರಲ್ವ, ಅವ್ರು ಸಿಕ್ಕಿಲ್ಲ ಅಂತ. ಹಾಗಾಗಿ ನಾವು ಗುರುವಾರ ಬಂದಿದ್ದೇವೆ.
ದೇವರಿಗೆ
ಬರ್ತಾ ಬರ್ತಾ ಅಂದಾರ ಕಾಣತಾಳ ನೋಡ್ರಿ ನಮ್ಮ ಜಾನು ನೋಡ್ರಿ ಫ್ರೆಂಡ್ಸ್, ಸೇಮ್ ಐಶಮ್ಮನೆ ಕಾಣತಾಳ ಫ್ರೆಂಡ್ಸ್. ಇನ್ನು ಈ ಕಡೆ ಬಂದು ಮೇನ್ ಪೂಜೆ ದೇವ್ರದ್ದು ಏನ್ರು ಅಂತ ಬಂದ್ರೆ ಕಾಲಿಗೆ ಫಸ್ಟ್ ಅರಿಶಿಣ ಹಚ್ಕೋತಾರ. ಅಂದ್ರೆ ಅದು ಮುತ್ತೈದೆದು ಇದು ಅಂತಾರಲ್ವ, ಹಾಗಾಗಿ ಫಸ್ಟ್ ಅಂದ್ರೆ ನಮ್ಮ ಕಡೆ ಅಷ್ಟೊಂದು ಕಾಲಿಗೆಲ್ಲ ಅರ್ಶಿಣ ಹಚ್ಕೊಂಬಲ್ಲ, ಬಟ್ ಇಲ್ಲಿ ಕಂಪಲ್ಸರಿ. ಇನ್ನು ಇವತ್ತು ಬೋನಾಲ್ ದಿನ ಅಂತೂ ಎಲ್ಲರ ಕಾಲಿಗೆ ಫುಲ್ ಅರ್ಶಿಣ ಇರ್ತದೆ. ಮಿನಿಮಮ್ ಇವತ್ತೊಂದು 1 ಕಿಲೋ ಇಲ್ಲ ಅರ್ಧ ಕಿಲೋ ಅರ್ಶಿಣ ಕಲಸಾಗೋಯ್ತದ ಒಬ್ಬೊಬ್ಬರ ಮನ್ಯಾಗ. ಇನ್ನು ನಮ್ಮ ಮನ್ಯಾಗ ಭೀ ಇಲ್ಲಿ ಎಲ್ಲ ಅಂದ್ರೆ ನನಗೆ ಹಚ್ಚಿರು, ನಮ್ಮ ಮಾಮಿಗೆ ಹಚ್ಚಿರು, ಮತ್ತು ನಮ್ಮ ಇಬ್ಬರು ಮಕ್ಕಳಿಗೆ, ನಮ್ಮದು ನಾದ್ನಿಯರ ನಾದ್ನಿಗೆ, ಇನ್ನು ನಮ್ಮ ಇವರು ನಮ್ಮ ಮಾಮಿ ಅವರೆಲ್ಲರೂ ಹಚ್ಕೊಳತ್ತಾರ. ಈಗ ಒಂದು ಸರ್ತಿ ಹಚ್ಕೊಂಡು ಮತ್ತು ಬೋನಲ್ಲಿ ಎತ್ಕೊಂಬ ಟೈಮಿಗೆ ಇನ್ನೊಂದು ಸರ್ತಿ ಹಚ್ಕೋತಾರಂತ. ಇನ್ನು ಇವತ್ತಿನ ಬ್ಲಾಗು ಇಲ್ಲಿಗೆ ಕಂಪ್ಲೀಟ್ ಮಾಡ್ತೀನಿ. ನಾ ಮುಂದಿನ ಬ್ಲಾಗು ಉಡಿ ಅಕ್ಕಿ ಹಾಕ್ಲಕ್ಕೆ ಹೋಗಿದ್ದು ಅದೆಲ್ಲ ಮುಂದಿನ ಬ್ಲಾಗ್ನಾಗ ತೋರಿಸ್ಕೊಡ್ತೀನಿ, ಓಕೆನಾ?